Guys, Bigg Boss update ಆದಂಥ ಇನ್ನೊಂದು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಅದರಲ್ಲಿ ಸಂಗೀತ ಹಾಗೂ ಕಾರ್ತಿಕ್ ಅವರಿಗೆ ಸ್ವಲ್ಪ ಕೋಲ್ಡ್ ವಾರ್ ನಡೀತಾ ಇದೆ. ಹೇಗಿದ್ರು ಹೇಗಾದ್ರು ಅಂತ ಹೇಳಿ ಒಂದು ಟೈಟಲ್ ಕೊಟ್ಟು ಪ್ರೊಮೋವನ್ನು ಬಿಟ್ಟಿದ್ದಾರೆ. ಆದರೆ ಅವರು ಟ ಪ್ರೊಮೋದಲ್ಲಿ ತೋರಿಸುವ ಹಾಗೆ ಅಲ್ಲಿ ಎಪಿಸೋಡಲ್ಲಿ ಏನಿರುವುದಿಲ್ಲ. ಅದು ಟಿ ಆರ್ ಪಿಗೋಸ್ಕರ ಕೆಲವೊಂದು ಸಲ ಅವರು ಪ್ರೊಮೋದಲ್ಲಿ ಸ್ವಲ್ಪ ಏರಿಸಿ ಹಾಕಿರ್ತಾರೆ. ಆದರೂ ಅದರ ಅಪ್ಡೇಟನ್ನು ತಿಳಿಸ್ತೇನೆ. ಅಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದರೆ, ಇವಾಗ ಸಂಗೀತ ಮತ್ತು ವಿನಯ್ ಅವರು ಮಾತಾಡ್ತಾ ಕೂತ್ಕೊಳ್ತಾರೆ. ಈಗ ವಿನಯ್ ಅವರು ಹೇಳ್ತಾರೆ ಸಂಗೀತ ಅವರಿಗೆ, ನಿಮಗೆ ಒಂದು ವೇಳೆ ಗೆದ್ದರೆ ಅಲ್ಲಿ ಒಬ್ರನ್ನ ತೆಗೆದು ಇನ್ನೊಬ್ರಿಗೆ ಹಾಕುವಂಥ ಚಾನ್ಸ್ ಇರತ್ತೆ, ಸಿಗತ್ತೆ ಅಂತ ಹೇಳಿ. ಆವಾಗ ಸಂಗೀತ ಅವ್ರು ಹೇಳ್ತಾರೆ, ಇಲ್ಲ ನಾನು ಕಾರ್ತಿಕನ್ನೇ ತೆಗೆಯೋದು ಅಂತ ಹೇಳಿ. ಆವಾಗ ಅದೇ ಥರ ಆಗತ್ತೆ, ಅವರು ಕಾರ್ತಿಕನ್ನ ಆಟದಿಂದ ಹೊರಗಿಡ್ತಾರೆ. ಆವಾಗ ಕಾರ್ತಿಕ್ ಅವರು ಹೇಳ್ತಾರೆ, ಇದು ವುಮೆನ್ ಕಾರ್ಡ್ ಪ್ಲೇ ಆಗಿದೆ ಅಂತ ಹೇಳಿ. ಆವಾಗ ಅಲ್ಲಿ ಸ್ವಲ್ಪ ಅದು ಸಂಗೀತ ಅವ್ರಿಗೆ ಹರ್ಟ್ ಆಗಿ ಅವರು ಸ್ವಲ್ಪ ಮಾತು ಅಂದರೆ ಅವರು ಮಾತಾಡ್ತಾರೆ ಕಾರ್ತಿಕ್ ಅವರಿಗೆ, ಇದೆಲ್ಲ ಸರಿ ಇರಲ್ಲ, ಚೆನ್ನಾಗಿರಲ್ಲ, ಸರಿಯಾಗಿ ಮಾತಾಡು ಅಂತೇಳಿ. ನನ್ಗೆ ಯಾವ್ದು ಮಾತಾಡ್ಬೇಕು ಯಾವ್ದು ಬೇಡ ಅಂತ ಹೇಳಿ ನೀನು ಹೇಳಬೇಕಾಗಿಲ್ಲ, ನನಗೆ ಗೊತ್ತು ಅಂತ ಹೇಳ್ತಾರೆ. ಕಡೆಗೆ ಸಂಗೀತ ಅವ್ರು ಮತ್ತೆ ಅಲ್ಲಿ ರೈಸ್ ಆಗಿ ನಿಮ್ಮ ಕ್ಯಾರೆಕ್ಟರ್ ತೋರಿಸುತ್ತೆ ಇದು ಅಂತ ಹೇಳ್ತಾರೆ. ಸಂಗೀತ ಅವ್ರಿಗೆ ಮತ್ತೆ ಕಾರ್ತಿಕ್ ಅವ್ರು ಹೇಳ್ತಾರೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ ನಿನಗೆ ಮಾತಾಡುವಂಥ ಯಾವುದೇ ಅರ್ಹತೆ ಆಗಲಿ ಯೋಗ್ಯತೆ ಆಗಲಿ ಇಲ್ಲ ಅಂತ ಹೇಳ್ಕೊಂಡು. ಇದು ಅಲ್ಲಿ ನಡೀತಾ ಇರುವಂಥದ್ದು. ಆದರೆ ಏನಾಗತ್ತೆ ಏನು ಕತೆ ಅಂತ ಹೇಳಿ ಎಪಿಸೋಡಲ್ಲೇ ನೋಡುವ, ಅಲ್ಲಿ ಯಾವ ಥರ ಇರುತ್ತೆ ಅಂತ ಹೇಳಿ, ಯಾವ ಥರ ಆಗಿದೆ ಅಲ್ಲಿ ಅಂತ ಹೇಳಿ. ಸೊ ಇಲ್ಲಿ ಪ್ರೊಮೋದಲ್ಲಿ ಸ್ವಲ್ಪ ಏರಿಸಿ ಮುರ್ಸಿ ಹೇಳೋದ್ರಿಂದ ಅಲ್ಲಿ ಇವರಿಗೆ ಟಿ ಆರ್ ಪಿಗೋಸ್ಕರನೇ ಸ್ವಲ್ಪ ಇದು ಮಾಡ್ತಾರೆ. ಬಟ್ ಯಾವ ಥರ ಆಗಿದೆ ಗೊತ್ತಿಲ್ಲ. ಇವರು ಡೇ ಒನ್ನಿಂದ ಚೆನ್ನಾಗಿದ್ದವರು ಸಡನ್ಲಿ ಹೀಗೆ ಯಾಕಾದ್ರು ಅಂತ ಹೇಳಿದೆ ಒಂದು ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ ನನಗೆ. ಯಾಕೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅವರಿಬ್ಬರಲ್ಲಿ, ಏನು ಕತೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಗೈಸ್, ನಿಮ್ಗೆ ಏನು ಅನಿಸ್ತು? ಸಂಗೀತ ಅವರು ಕಾರ್ತಿಕರನ್ನ ಆಟದಿಂದ ಹೊರಗಿಟ್ಟಿದ್ದು ಸರಿನಾ ಅಥವಾ ಇಡಬಾರ್ದಾಗಿತ್ತ, ಆಟ ಆಡಿಸ್ಬೇಕಾಗಿತ್ತ ಅವರಿಗೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Love you all.